ಗೆಲ್ಲುವ ಅಭ್ಯರ್ಥಿಗೆ ಟಿಕೆಟ್ ತಪ್ಪಿಸಿದ ಜಿಲ್ಲಾ ಉಸ್ತುವಾರಿ ಸಚಿವರು.
ಸಭೆಯಲ್ಲಿ ವಿನಯ್ ಕುಮಾರ್ಗೆ ಟಿಕೆಟ್ ಬೇಡ ಅಂದಿದ್ದು ನಾನೇ ಅಂತಂದು ಒಂದು ಪ್ರಜಾವಾಣಿನಲ್ಲಿ ವರದಿ ನೋಡಿದೆ. ನಾನು ಆ ಮೀಟಿಂಗಲ್ಲಿ ಇರಲಿಲ್ಲ, ನನ್ನ ಇನ್ವೈಟ್ ಮಾಡಿರಲಿಲ್ಲ. ಹಾಗೇನೆ ಇನ್ನೊಂದು ಸ್ಟೇಟ್ಮೆಂಟ್ ನೋಡಿದೆ ಅಲ್ಲಿ, ವಿನಯ್ ಕುಮಾರ್ ದಾವಣಗೆರೆಯವರು ಅಲ್ಲ ಅಂತಂದು ನಾನು ಅವರಿಗೆ ಟಿಕೆಟ್ ತಪ್ಪಿಸಿದೆ ಅಂತಂದು, ಟಿಕೆಟ್ ಬೇಡ ಅಂತಂದು ವರಿಷ್ಠರಿಗೆ ಹೇಳಿದೆ ಅಂತಂದು ಹೇಳಿದ್ದಾರೆ. ಸೊ ಮೊದಲನೇದಾಗಿ ಎಲ್ಲರಿಗೂ ಗೊತ್ತಿರೋ ಹಾಗೆ ಅತ್ಯಂತ ಅಲ್ಪಾವಧಿಯಲ್ಲಿ, ನಾನು ಎಲ್ಲೋದ್ರೂ ಒಂದು ಮಾತು ಹೇಳ್ತಾರೆ, ಅತ್ಯಂತ ಅಲ್ಪಾವಧಿಯಲ್ಲಿ ದಾವಣಗೆರೆಯಲ್ಲಿ ಇವತ್ತು ಕಾಂಗ್ರೆಸ್ ವಲಯದಲ್ಲಿರ್ಬೋದು ಅಥವಾ ಇವತ್ತು ರಾಜಕೀಯ ವಲಯದಲ್ಲಿ ಅತ್ಯಂತ ಚಿರಪರಿಚಿತ ಹೆಸರು ವಿನಯ್ ಕುಮಾರ್ ಅಂತ. ಪರಿಚಿತ ಆಗೋದಕ್ಕೆ ಮೊದಲನೇ ಕಾರಣ ತಾಲೂಕು ಹೆಡ್ ಕ್ವಾರ್ಟರ್ಸ್ ಅಲ್ಲಿ, ದಾವಣಗೆರೆ ನಗರದಲ್ಲಿ ಹಾಗೂ ನನ್ನ ಹುಟ್ಟೂರು ಕಕ್ಕರುಗಳದಲ್ಲಿ ಇವತ್ತು ಸಾವಿರಾರು ಜನ ನನ್ನ ಸಂಬಂಧಿಕರು ಇದ್ದಾರೆ, ರಕ್ತ ಸಂಬಂಧಿಗಳು ಇದ್ದಾರೆ. ಸೊ ನಾನು ಯಾವಾಗ ದಾವಣಗೆರೆಗೆ ಎಂ ಪಿ ಎಲೆಕ್ಷನ್ಗೆ ಬರ್ತೀನಿ ಅಂತ ಅಂದಾಗ ಸೊ ಅವರೆಲ್ಲರೂ ಸೇರ್ಕೊಂಡು ಮೊದಲನೇ ಬಾರಿಗೆ ನನ್ನ ಹೆಸರನ್ನು ಪ್ರಚಾರ ಮಾಡಿದ್ದು. ಹಾಗೇನೆ ಬಾಪೂಜಿ ಹಾಸ್ಪಿಟ್ಲಲ್ಲೇ ನಾನು ಹುಟ್ಟಿದ್ದು. ಆಮೇಲೆ ಹುಟ್ಟಿದ ತಕ್ಷಣ ಕಕ್ಕರಗೋಳ ಕರ್ಕೊಂಡು ಹೋದ್ರು. ಕಕ್ಕರಗೋಳದಲ್ಲಿ ಪೋಷಿಸಿ ಬೆಳೆಸಿದ್ರು. ಒಂದನೇ ಕ್ಲಾಸಿಂದ ಐದನೇ ಕ್ಲಾಸು ಶಾರದಾ ವಿದ್ಯಾಪೀಠ ಅನ್ನೋ ಶಾಲೆಯಲ್ಲಿ ಅಲ್ಲಿ ಐದನೇ ಕ್ಲಾಸ್ ತನಕ ನಾನು ವಿದ್ಯಾಭ್ಯಾಸ ಮಾಡಿದ್ದೆ ಕಕ್ಕರಗೋಳದಲ್ಲಿ. ಈಗ ಆ ಶಾಲೆ ಮುಚ್ಚೋಯ್ತು, ನಿಂಗಪ್ಪ ಮೇಷ್ಟ್ರು ಅಂತ ಇದ್ರು, ಅವರು ಸ್ಥಾಪನೆ ಮಾಡಿದ್ದಂಥದ್ದು. ಆ ಶಾಲೆಯಲ್ಲಿ ಓದಿ ನಾನು ಜವಾಹರ್ ನವೋದಯ ವಿದ್ಯಾಲಯ ಐದನೇ ಕ್ಲಾಸ್ ಎಕ್ಸಾಮ್ ಬರ್ದು, ಇಲ್ಲೇ ಸೇಂಟ್ ಪಾಲ್ಸ್ ಕಾನ್ವೆಂಟಲ್ಲಿ, ಈಗಲೂ ನೆನಪಿದೆ ನನಗೆ, ಐದನೇ ಕ್ಲಾಸ್ ಹುಡುಗ ಇದ್ದೆ. ಸೇಂಟ್ ಪಾಲ್ಸ್ ಕಾನ್ವೆಂಟಲ್ಲಿ ನವೋದಯ ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಹೊರಗೆ ಬಂದು ನಾನು ಪಾಸ್ ಆಗ್ತೀನಿ ಅಂತ ನಾನು ಹೇಳಿದ್ದೆ ನಮ್ಮ ತಂದೆಗೆ. ಪಾಸ್ ಆಗಿ ಆರನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸ್, ಅವಾಗ ದಾವಣಗೆರೆ ತಾಲೂಕಾಗಿತ್ತು, ಚಿತ್ರದುರ್ಗ ಜಿಲ್ಲೆಯ ತಾಲೂಕಾಗಿತ್ತು.
ಕಾಂಗ್ರೆಸ್ ಪಕ್ಷದಿಂದ ಗೆಲ್ಲುವ ಅಭ್ಯರ್ಥಿಗೆ ಟಿಕೆಟ್ ತಪ್ಪಿಸಿ ಗೆಲುವಿಗಾಗಿ ಹೆಣಗಾಡುವ ಪರಿಸ್ಥಿತಿ ನಿರ್ಮಾಣ ಮಾಡಲಾಗಿದೆ. ಇದು ದುರಂತ ಎಂದು ಕಾಂಗ್ರೆಸ್ ಯುವ ಮುಖಂಡ ಜಿಬಿ ವಿನಯ್ ಕುಮಾರ್ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ ವಲಯದಲ್ಲಿ ಪ್ಯಾನೆಲ್ ಪಟ್ಟಿಯಲ್ಲಿ ನನ್ನ ಹೆಸರು ಅಂತಿಮವಾಗಿದ್ದರೂ ಸಹ ಕೊನೆ ಗಳಿಗೆಯಲ್ಲಿ ನನ್ನ ಹೆಸರು ಕೈಬಿಡಲಾಯಿತು. ಪ್ರಬಲವಾಗಿ ಇರುವ ಕುಟುಂಬಕ್ಕೆ ಬೇರೊಬ್ಬರು ಪರ್ಯಾಯವಾಗಿ ಬೆಳೆಯುತ್ತಾರೆ ಎನ್ನುವ ಭಯದಲ್ಲಿ ಅವರಿದ್ದಾರೆ. ನನ್ನ ಬೆಳವಣಿಗೆ ಸಹಿಸದೆ ನನ್ನನ್ನು ದೂರ ಇಡುವ ಪ್ರಯತ್ನ ಮಾಡಿದ್ದಾರೆ ಎಂದರು. ಸುಮಾರು ಏಳುನೂರು ಹಳ್ಳಿಗಳಿಗೆ ನಾನು ಭೇಟಿ ನೀಡಿದ್ದು, ಹಾಲಿ ಸಂಸದರಾಗಲಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ ಗ್ರಾಮಾಂತರ ಪ್ರದೇಶಗಳಲ್ಲಿ ಭೇಟಿ ನೀಡಿ ಸಮಸ್ಯೆಯನ್ನು ಆಲಿಸಿಲ್ಲ. ಕ್ಷೇತ್ರದಲ್ಲಿ ಶೇಕಡ ಎಂಬತ್ತರಷ್ಟು ನನ್ನ ಪರ ಅಲೆಯಿದೆ. ಇದನ್ನು ಪರಿಗಣಿಸಿ ಕಾಂಗ್ರೆಸ್ ಪಕ್ಷ ನನಗೆ ಟಿಕೆಟ್ ನೀಡಲಿ ಎಂದರು. ಅವರಿಗೆ ಬೇಡವೆಂದರೂ ಟಿಕೆಟ್ ಬಂದಿದೆ. ನನಗೆ ಟಿಕೆಟ್ ಕೊಡಿ, ಕ್ಷೇತ್ರದ ಅಭಿವೃದ್ಧಿ ಮಾಡಿ ತೋರಿಸುತ್ತೇನೆ. ನಾನು ರಾಜಕೀಯ ಮಾಡಲು ಬಂದವನಲ್ಲ, ಕ್ಷೇತ್ರದ ಬದಲಾವಣೆ ಉದ್ದೇಶದಿಂದ ರಾಜಕೀಯ ಕ್ಷೇತ್ರಕ್ಕೆ ಬಂದಿದ್ದೇನೆ. ಪಕ್ಷದ ವರಿಷ್ಠರು ಕೂಡ ನನ್ನನ್ನು ದಾವಣಗೆರೆ ಕ್ಷೇತ್ರದ ಅಭ್ಯರ್ಥಿ ಎಂದು ಕರೆಯುತ್ತಿದ್ದರು. ಆದರೆ ಕೊನೆ ಗಳಿಗೆಯಲ್ಲಿ ಟಿಕೆಟ್ ಬದಲಾವಣೆ ಆಗಿದೆ. ಐದಾರು ದಿನದಲ್ಲಿ ಉಳಿದ ಕ್ಷೇತ್ರಗಳಲ್ಲಿ ಓಡಾಟ ನಡೆಸಿ ಮುಂದಿನ ಕ್ರಮ ಕೈಗೊಳ್ಳುತ್ತೇನೆ. ನನಗೆ ಅವಕಾಶ ಕೊಟ್ಟು ನೋಡಲಿ, ಕೆಲಸ ಮಾಡಿ ತೋರಿಸುತ್ತೇನೆ. ನಾನು ಪಕ್ಷೇತರನಾಗಿ ನಿಂತು ಗೆದ್ದೇ ಗೆಲ್ಲುತ್ತೇನೆ ಎನ್ನುವ ವಿಶ್ವಾಸ ನನಗೆ ಬಂದರೆ ಮಾತ್ರ ನಾನು ಪಕ್ಷೇತರನಾಗಿ ನಿಲ್ಲುತ್ತೇನೆ. ಯಾರನ್ನು ಸೋಲಿಸಲು ಚುನಾವಣೆಗೆ ನಿಲ್ಲಲ್ಲ, ಗೆಲ್ಲಲು ನಿಲ್ಲುತ್ತೇನೆ ಎಂದರು. ಜಿಲ್ಲಾ ಉಸ್ತುವಾರಿ ಸಚಿವರು ನಾನು ದಾವಣಗೆರೆಯವನಲ್ಲ, ಅದಕ್ಕೆ ಟಿಕೆಟ್ ತಪ್ಪಿಸಿದ್ದೇನೆ ಎಂದು ಹೇಳುತ್ತಿದ್ದಾರೆ. ನಾನು ದಾವಣಗೆರೆ ಜಿಲ್ಲೆಯವನೇ, ಕಕ್ಕರಗೊಳ್ಳ ಗ್ರಾಮದಲ್ಲಿ ಹುಟ್ಟಿ ಬೆಳೆದವನು ನಾನು. ನನ್ನ ಬೇರು ಇಲ್ಲಿಯೇ ಇವೆ. ನಾನು ಅತ್ಯಲ್ಪ ಸಮಯದಲ್ಲಿ ರಾಜಕೀಯದಲ್ಲಿ ಪ್ರಚಲಿತನಾಗಿದ್ದೇನೆ ಎಂದರೆ ಅದು ಕೇವಲ ನನ್ನ ಶ್ರಮದಿಂದ. ದಾವಣಗೆರೆಯಲ್ಲಿ ಪಾಳೆಗಾರಿಕೆ ವ್ಯವಸ್ಥೆ ಸೃಷ್ಟಿಯಾಗಿದೆ. ಸ್ವತಂತ್ರವಾಗಿ ಹೇಳಲು ಯಾರಿಗೂ ಸಾಧ್ಯ ಆಗುತ್ತಿಲ್ಲ. ಈ ವ್ಯವಸ್ಥೆ ಬದಲಾಗಬೇಕಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ Dalavayi Hemanth, G Rangaswamy, H C Mallappa, Sharath Kumar, Ravikumar, Purandara Lokikere, Manjunath K H ಇದ್ದರು.
ಸೊ ಇದೆಲ್ಲ ನಾನು ಪ್ರೂಫ್ ಕೊಡಬೇಕಾಗಿಲ್ಲ, ಅಂದ್ರೆ ಇಲ್ಲಿರೋ ಅಂಥದ್ದು ಕಣ್ಣಿಗೆ ಕಾಣುವಂಥದ್ದು. ಈಗ ನಮ್ಮ ಮುಂದಿರೋ ಪ್ರಶ್ನೆ ಏನಂತಂದ್ರೆ, ಸಚಿವರು ಯಾಕೆ ಹೀಗೆ ಹೇಳ್ತಾರೆ ಅಂತಂದ್ರೆ, ಮೊದಲನೇದಾಗಿ ಕಾಂಗ್ರೆಸ್ ವಲಯದಲ್ಲಿ ಅತ್ಯಂತ ಪ್ರಬಲ ಆಕಾಂಕ್ಷಿಯಾಗಿ ನನ್ನ ಹೆಸರು ಡೆಲ್ಲಿ ಪ್ಯಾನೆಲ್ ತನಕ ಹೋಗಿದ್ದು ನನ್ನ ಸ್ವಂತ ಪರಿಶ್ರಮದಿಂದ ಹಾಗೂ ಕ್ಷೇತ್ರದ ಜನತೆ ಕೊಟ್ಟ ಪ್ರೀತಿ ವಿಶ್ವಾಸದಿಂದ ಅಲ್ಲಿ ತನಕ ಹೋಯ್ತು. ಅಷ್ಟೊಂದು ಚಿರಪರಿಚಿತನಾಗಿದ್ರೂ ಕೂಡ ಕಾಂಗ್ರೆಸ್ ಔಟ್ರೀಚ್ ಸೆಲ್ ಅಂತ ಏನಿದೆ ಅದು ರಾಜ್ಯ ವೈಸ್ ಪ್ರೆಸಿಡೆಂಟ್ ಆಗಿದ್ರೂ ಕೂಡ ಆ ಕಾಂಗ್ರೆಸ್ ಮೀಟಿಗೆ ನನ್ನನ್ನು ಇನ್ವೈಟ್ ಮಾಡಿರಲಿಲ್ಲ. ಅದೇನೋ ಒಂದು ಕಾಂಗ್ರೆಸ್ ಸಭೆ ಆಯಿತು, ಅಲ್ಲಿ ನನಗೆ ಮಾಹಿತಿನೂ ಕೊಟ್ಟಿರಲಿಲ್ಲ ಅಥವಾ ಯಾರು ಫೋನ್ ಮಾಡಿ ಕರೆದಿರಲಿಲ್ಲ ನನಗೆ. ಅದೇ ಸಭೆಯಲ್ಲಿ ಇವ್ರು ಯಾಕೆ ಈ ರೀತಿ ಹೇಳ್ತಾರೆ ಅಂತಂದ್ರೆ, ಇಂಗ್ಲಿಷಲ್ಲಿ ಒಂದು ಅದರಿಂಗ್ ಅಂತ ಬರುತ್ತೆ, ಅದರ್ ಅದರಿಂಗ್ ಅಂತ ಅಂತಂದ್ರೆ ಒಂದು ಡಾಮಿನೆಂಟ್ ಫ್ಯಾಮಿಲಿ ಕುಟುಂಬ ಒಂದು ಕ್ಷೇತ್ರದಲ್ಲಿ ಇದ್ದಾಗ, ಒಂದು ಪ್ರದೇಶದಲ್ಲಿ ಇದ್ದಾಗ ಅದರ ಆಚೆಯಿಂದ ಯಾರಾದರೂ ಬಂದು ನಾವು ಬೆಳಿತೀವಿ ಅಂತ ಒಂದು ಆ ಒಂದು ಬೆಳವಣಿಗೆ ತೋರಿಸಿದಾಗ ಇವ್ರು ನಮ್ಮವರಲ್ಲ ಅನ್ನೋ ಒಂದು ನ್ಯಾರೇಟಿವ್ ಕ್ರಿಯೇಟ್ ಮಾಡ್ತಾರೆ. ಇವ್ರು ನಮ್ಮವರಲ್ಲ, ಅದಕ್ಕೆ ಅವ್ರನ್ನ ದೂರ ಇಡಬೇಕು ನಾವು ಅನ್ನೋ ನ್ಯಾರೇಟಿವ್ ಕ್ರಿಯೇಟ್ ಮಾಡ್ತಾರೆ. ಅದು ನಾವು ಜರ್ಮನಿನಲ್ಲಿ ಈ ಯಹೂದಿಗಳಿಗೂ ಅದೇ ಆಗಿತ್ತು, ಈ ನಮ್ಮ ದಾವಣಗೆರೆನಲ್ಲೂ ಕೂಡ ಅದೇ ಆಗ್ತಾ ಇದೆ. ಅಂದ್ರೆ ಇವನು ದಾವಣಗೆರೆನಲ್ಲ ಅಂತ ಅಂದಾಗ ಅಲ್ಲಿ ಅವರು ಜಾತಿ ಎತ್ತಿ ಮಾತಾಡಕ್ಕಾಗಲ್ಲ. ಹಂಗಾಗಿ ಪ್ರದೇಶದ ಹೆಸರು ಹಿಡ್ಕೊಂಡು ಇವನು ನಮ್ಮವನಲ್ಲ ಅಂತ ಹೇಳ್ತಾರೆ. ಅಂದ್ರೆ ಇದು ನನಗಾಗಿರೋ ಅವಮಾನ ಅಲ್ಲ, ಇದು ಇಡೀ ಸಮಾಜಕ್ಕೆ ಆಗಿರೋ ಅವಮಾನ ಅಂತ ನನ್ನ ಭಾವನೆ. ಏನು ಅವರು ಆ ರೀತಿ ಹೇಳಿದಾರಲ್ಲ, ಇದನ್ನ ಯಾಕೆ ಹೇಳ್ತಾರಂತಂದ್ರೆ, ಮತ್ತೆ ಇನ್ನೊಂದು ನೋವಿನ ಸಂಗತಿ ಏನಂತಂದ್ರೆ ಅವರು ರಾಜಾರೋಷವಾಗಿ ಒಪ್ಕೊಂಡ್ರಂತದ್ದು, ಇವನಿಗೆ ಟಿಕೆಟ್ ತಪ್ಪಿಸ್ದೆ ಅಂತಂದು. ಅಲ್ಲಿ ನೋಡಿ, ಅಲ್ಲಿ ದ್ವಂದ್ವ ಇದೆ, ಕಾಂಟ್ರಾಡಿಕ್ಷನ್ ಇದೆ. ಒಂದ್ ಮಾತಲ್ಲಿ ಹೇಳ್ತಾರೆ ವರಿಷ್ಠರು ಕರೆದು ಟಿಕೆಟ್ ಅವರೇ ಕೊಟ್ರು ಅಂತಂದು ಹೇಳ್ತಾರೆ ಅವರಿಗೆ. ಇನ್ನೊಂದು ಹೇಳ್ತಾರೆ ನನ್ನ ಹೆಸರಲ್ಲಿ ಹೋಗಿದ್ದಂತ ಒಪ್ಕೊಂಡು, ಇಲ್ಲ ಅವನಿಗೆ ಬೇಡ ಅಂದಿದ್ದು ನಾನೇ ಅಂತಂದು ಹೇಳ್ತಾರೆ. ಈಗ ಅಂದ್ರೆ ಬೇಡ ಅಂತ ಅಂದಿದ್ದು ಯಾವ್ದೋ ಒಂದು ಒತ್ತಡ ಹಾಕಿ ಇನ್ನೇನೋ ಮಾಡಿ ಇವ್ರಿಗೆ ಕೊಡಬೇಡಿ ಅಂತ ಹೇಳಿದ್ರು. ಅದು ಏನ್ ಒತ್ತಡ ಹಾಕಿದ್ರು ಅಂತ ನನಗೆ ಗೊತ್ತಿಲ್ಲ. ಅವಾಗ ಅನಿವಾರ್ಯವಾಗಿ ಹೈಕಮಾಂಡ್ ಕೈ ಕಟ್ಟ.